ಕಳೆದ ವರ್ಷದ ಐಪಿಎಲ್ನಲ್ಲಿ ಫ್ಲಾಪ್ ಶೋ ನೀಡಿದ್ದ ಸನ್ರೈಸರ್ಸ್ ಹೈದರಾಬಾದ್ ಈ ಬಾರಿ ಸೂಪರ್ ಸಕ್ಸಸ್ ಕಾಣ್ತಾ ಇದೆ. ಘಟಾನುಘಟಿ ತಂಡಗಳಿಗೆ ಮಣ್ಣು ಮುಕ್ಕಿಸುತ್ತಿದೆ. ಹೈದರಾಬಾದ್ ಈ ಬಾರಿ ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಮಾಡೋದರ ಹಿಂದೆ ಹಲವು ಕಾರಣಗಳಿದೆ. ಹೌದು, ಈ ಬಾರಿಯ ಐಪಿಎಲ್ ರಣರಂಗದಲ್ಲಿ ಸನ್ರೈಸರ್ಸ್ ಖತರ್ನಾಕ್ ಪ್ರದರ್ಶನ ನೀಡ್ತಾ ಇದೆ. ಇವರೆಗೂ ಆರು ಪಂದ್ಯಗಳಲ್ಲಿ ನಾಲ್ಕರಲ್ಲಿ ಗೆಲುವು ಸಾಧಿಸಿರುವ ಆರೆಂಜ್ ಆರ್ಮಿ ಪಾಯಿಂಟ್ಸ್ ಟೇಬಲ್ನಲ್ಲಿ ನಾಲ್ಕನೇ ಸ್ಥಾನದಲ್ಲಿದೆ. ಕಳೆದ ಸೀಸನ್ನವರೆಗೂ ಬ್ಯಾಟಿಂಗ್ನಲ್ಲಿ ಸೈಲೆಂಟ್ ಆಗಿದ್ದ ಸನ್ರೈಸರ್ಸ್ ಈ ಸೀಸನ್ನಲ್ಲಿ ರನ್ ಸುನಾಮಿಯನ್ನೇ ಸೃಷ್ಟಿಸಿದೆ. ಹೈದರಾಬಾದ್ ಬ್ಯಾಟರ್ಸ್ ಮೈದಾನದಲ್ಲಿ ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಯನ್ನೇ ಸುರಿಸುತ್ತಿದ್ದಾರೆ. ಇದರಿಂದ ಐಪಿಎಲ್ ಇತಿಹಾಸದಲ್ಲಿ S R H highest team score ದಾಖಲಿಸಿದೆ. ಈ ಬಾರಿ ಕಳೆದ ಬಾರಿಯ ಪ್ರದರ್ಶನಕ್ಕೆ ವಿರುದ್ಧವಾದ ಪ್ರದರ್ಶನವನ್ನ ನೀಡ್ತಾ ಇದೆ. ಕಪ್ ಗೆಲ್ಲುವ ಫೇವರೇಟ್ ತಂಡಗಳಲ್ಲಿ ಒಂದಾಗಿದೆ. ಒಂದೇ ವರ್ಷದಲ್ಲಿ ಸನ್ರೈಸರ್ಸ್ ತಂಡದ ಈ ಚೇಂಜ್ ಓವರ್ ಕಂಡು ಕ್ರಿಕೆಟ್ ಫ್ಯಾನ್ಸ್ ಶಾಕ್ ಆಗಿದ್ದಾರೆ. ಪ್ಯಾಟ್ ಕಮಿನ್ಸ್ ನಾಯಕತ್ವ, ಟ್ರಾವಿಸ್ ಹೆಡ್ ಎಂಟ್ರಿಯಿಂದ ಸನ್ರೈಸರ್ಸ್ಗೆ ಆನೆ ಬಲ ಬಂದಿದೆ. ಅದರ ಜೊತೆಗೆ ಆ ತಂಡದ ಕೋ ಓನರ್ ಕಾವ್ಯ ಮಾರನ್ ಅದೃಷ್ಟವೂ ಕೂಡ ಎಸ್ಆರ್ಎಚ್ ಬೆನ್ನಿಗಿದೆ. ಹೌದು, ಸನ್ರೈಸರ್ಸ್ ಸಕ್ಸಸ್ಗೆ ಕಾವ್ಯ ಮಾರನ್ ಜಾತಕ ಕೂಡ ಪ್ರಮುಖ ಕಾರಣ. ಸದ್ಯ ಕಾವ್ಯಾಗೆ ಗುರುಬಲ ಕೂಡಿ ಬಂದಿದೆ. ಅವರ ಜಾತಕದಲ್ಲಿ ಗಜಕೇಸರಿ ಯೋಗ ನಡೆಯುತ್ತಿದೆ. ಕಾವ್ಯದ್ದು ಮಿಥುನ ರಾಶಿಯಾಗಿದ್ದು ಆ ಜಾತಕದವರಿಗೆ ಈ ವರ್ಷ ಅಂದುಕೊಂಡದ್ದೆಲ್ಲ ನೆರವೇರಲಿದೆ. ಅದರ ಪರಿಣಾಮ ಸನ್ರೈಸರ್ಸ್ ಮೇಲೆ ಬೀರಿದೆ. ಇದರಿಂದ ಸನ್ರೈಸರ್ಸ್ ಐಪಿಎಲ್ನಲ್ಲಿ ಮಿಂಚುತ್ತಿದೆ. ಇದನ್ನೆಲ್ಲ ನಾವು ಹೇಳ್ತಿಲ್ಲ, ಖ್ಯಾತ ಜ್ಯೋತಿಷಿ ವೇಣುಸ್ವಾಮಿ ಹೇಳಿದ್ದಾರೆ. ಇವರು ಅಂತಿಂತ ಜ್ಯೋತಿಷಿ ಅಲ್ಲ. ಟಾಲಿವುಡ್ನ ದೊಡ್ಡ ದೊಡ್ಡ ಹೀರೋ ಹೀರೋಯಿನ್ಸ್ ಇವರ ಬಳಿ ತಮ್ಮ ಭವಿಷ್ಯ ಕೇಳ್ತಾರೆ. ಈ ಹಿಂದೆ ಇದೇ ವೇಣುಸ್ವಾಮಿ ಸಮಂತ ಮತ್ತು ನಾಗ ಚೈತನ್ಯ ಮದುವೆಯಾಗಿ ಬಹಳ ಕಾಲ ಸಂಸಾರ ನಡೆಸಲ್ಲ, ಡಿವೋರ್ಸ್ ಪಡೆದುಕೊಳ್ತಾರೆ ಅಂತ ಹೇಳಿದ್ರು. ಅದರಂತೆ ಸ್ಯಾಮ್ ಚೈತನ್ಯ ಸಂಸಾರ ಮುರಿದು ಬಿತ್ತು. ಇನ್ನು ವಿಜಯ್ ದೇವರಕೊಂಡ ಸಕ್ಸಸ್ ಪಾತಾಳಕ್ಕೆ ಕುಸಿಯುತ್ತೆ ಅಂತ ಭವಿಷ್ಯ ನುಡಿದಿದ್ರು. ಹೇಳಿದಂತೆ ವಿಜಯ್ ಈಗ ಸೋಲಿನ ಸುಳಿಗೆ ಸಿಲುಕಿದ್ದಾರೆ. ಸನ್ರೈಸರ್ಸ್ ಯಶಸ್ಸಿಗೆ ಕಾವ್ಯ ಜಾತಕ ಕಾರಣ ಅಂತ ಹೇಳ್ತಿರುವ ವೇಣುಸ್ವಾಮಿ ಆ ತಂಡ ಕಪ್ ಗೆಲ್ಲುತ್ತಾ ಅನ್ನುವ ಪ್ರಶ್ನೆಗೆ ಸ್ಪಷ್ಟ ಉತ್ತರ ನೀಡಿಲ್ಲ. ಇದು ಜಾತಕದ ಲೆಕ್ಕಾಚಾರ. ಆದರೆ ಮತ್ತೊಂದು ಕಡೆ ಸನ್ರೈಸರ್ಸ್ ಜಾತಕವನ್ನ ಬದಲಾಯಿಸಿದ್ದು ಪ್ಯಾಟ್ ಕಮಿನ್ಸ್. ಒಂದು ಒಳ್ಳೆ ತಂಡಕ್ಕೆ ಒಳ್ಳೆ ನಾಯಕ ಸಿಕ್ಕಿಬಿಟ್ರೆ ಆ ತಂಡ ಯಾವ ರೀತಿ ಬದಲಾಗುತ್ತೆ ಅನ್ನೋದಕ್ಕೆ ಹೈದರಾಬಾದ್ ತಂಡವೇ ಸಾಕ್ಷಿ. ಪ್ಯಾಟ್ ಕಮಿನ್ಸ್ ಕಳೆದ ಎರಡು ವರ್ಷಗಳಿಂದ ವಿಶ್ವ ಕ್ರಿಕೆಟ್ನ ಸಕ್ಸಸ್ಫುಲ್ ನಾಯಕರಾಗಿ ಗುರುತಿಸಿಕೊಂಡಿದ್ದಾರೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರಬಹುದು, ಪ್ಯಾಟ್ ಕಮಿನ್ಸ್ ನಾಯಕತ್ವದಲ್ಲಿ ಆಸ್ಟ್ರೇಲಿಯಾ ಎರಡು ಸಾವಿರದ ಇಪ್ಪತ್ತ ಮೂರರ ಏಕದಿನ ವಿಶ್ವಕಪ್ ಮುಡಿಗೇರಿಸಿಕೊಂಡಿತ್ತು. ಹೀಗೆ ಸಕ್ಸಸ್ನ ತುತ್ತ ತುದಿಯಲ್ಲಿದ್ದ ಕಮಿನ್ಸ್ ಐಪಿಎಲ್ ಹರಾಜಿನಲ್ಲಿ ಕೂಡ ದಾಖಲೆಯ ಇಪ್ಪತ್ತು ಪಾಯಿಂಟ್ ಐದು ಕೋಟಿಗೆ ಸೇಲಾಗಿದ್ರು. ಸಕ್ಸಸ್ಫುಲ್ ನಾಯಕನನ್ನ ಬಲೆಗೆ ಹಾಕಿಸಿಕೊಳ್ಳುವಲ್ಲಿ ಕಾವ್ಯ ಮಾರನ್ ಯಶಸ್ವಿಯಾಗಿದ್ರು. ಆದರೆ ಕಮಿನ್ಸ್ಗೆ ಇಷ್ಟೊಂದು ಕೋಟಿ ಸುರಿದ ಬಗ್ಗೆ ಟೀಕೆಗಳು ಕೇಳಿ ಬಂದಿದ್ದವು. ಆದರೆ ಈ ಎಲ್ಲ ಟೀಕೆಗಳಿಗೆ ಕಮಿನ್ಸ್ ಮೈದಾನದಲ್ಲೇ ಉತ್ತರ ಕೊಟ್ಟು ಬಿಟ್ಟಿದ್ದಾರೆ. ಇನ್ನು ಹೈದರಾಬಾದ್ ಈ ಬಾರಿ ಇಷ್ಟೊಂದು ಸಕ್ಸಸ್ ಆಗೋದಕ್ಕೆ ಮತ್ತೊಂದು ಕಾರಣ ಅಗ್ರೆಸಿವ್ ನೇಚರ್. ಆರಂಭದಲ್ಲೇ ಅಗ್ರೆಸಿವ್ ಆಗುವ ಹೈದರಾಬಾದ್ ದಾಂಡಿಗರು ಬೌಲರ್ ಯಾರೇ ಇರಲಿ ಹಿಂದೆ ಮುಂದೆ ನೋಡೋದಿಲ್ಲ. ಈ ಬಾರಿ ಹೈದರಾಬಾದ್ ಯಾವ ರೀತಿಯ ಬ್ಯಾಟಿಂಗ್ ಮಾಡಿದೆ ಅನ್ನೋದನ್ನ ನೀವೆಲ್ಲ ನೋಡಿರಬಹುದು. ಆರ್ ಸಿ ಬಿ ವಿರುದ್ಧ ಅದ್ಯಾವ ರೀತಿ ಗರ್ಜನೆ ಮಾಡಿದ್ರು ಅನ್ನೋದನ್ನ ಕ್ರಿಕೆಟ್ ಜಗತ್ತು ನೋಡಿದೆ. ಇದಕ್ಕೂ ಮೊದಲು ಹೈದರಾಬಾದ್ನಲ್ಲಿ ನಡೆದ ಪಂದ್ಯದಲ್ಲಿ ಬಲಾಢ್ಯ ಮುಂಬೈ ಎದುರು ದಾಖಲೆಯ ಇನ್ನೂರ ಎಪ್ಪತ್ತ ಏಳು ರನ್ ಪೇರಿಸಿತ್ತು. ಆ ಬಳಿಕ ಮುಂಬೈ ಇಂಡಿಯನ್ಸ್ ಕಟ್ಟಿ ಹಾಕಿ ಗೆದ್ದು ಬೀಗಿತ್ತು. ಅಷ್ಟೇ ಅಲ್ಲ, ಹಾಲಿ ಚಾಂಪಿಯನ್ಸ್ ಚೆನ್ನೈ ತಂಡವನ್ನ ಚಪಾಕ್ನಲ್ಲೇ ನೂರ ಅರವತ್ತ ಐದು ರನ್ಗಳಿಗೆ ಕಟ್ಟಿ ಹಾಕಿದ್ದ ಸನ್ರೈಸರ್ಸ್ ಈ ಟಾರ್ಗೆಟ್ ಅನ್ನ ಹದಿನೆಂಟು ಪಾಯಿಂಟ್ ಒಂದು ಓವರ್ಗಳಲ್ಲಿ ಚೇಸ್ ಮಾಡಿತ್ತು. ಹೀಗೆ ಸನ್ರೈಸರ್ಸ್ ಹೈದರಾಬಾದ್ ಈ ಬಾರಿ ಸ್ಟ್ರಾಂಗ್ ಆಗಿಯೇ ಕಮ್ಬ್ಯಾಕ್ ಆಗಿದೆ. ನಿಮ್ಮ ಪ್ರಕಾರ S R H ಈ ಬಾರಿ ಕಪ್ ಗೆಲ್ಲುತ್ತಾ? ಕಾಮೆಂಟ್ ಮಾಡಿ.